ಪರಶುರಾಮಪುರದಲ್ಲಿ ಹಳ್ಳಿಗಾಡಿನ ಎಲ್ಲ ವರ್ಗದ ಮಕ್ಕಳಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಆದ್ದರಿಂದ ಗ್ರಾಮೀಣ ಭಾಗದ ಹಿಂದುಳಿದ ಶಾಲೆಗಳ ಕಡೆ ಹೆಚ್ಚಿನ ಒತ್ತು ನೀಡಿ ಅಭಿವೃದ್ಧಿ ಪಡಿಸಲಾಗುತ್ತಿದೆ ಎಂದು ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಟಿ ರಘುಮೂರ್ತಿ ಹೇಳಿದರು. ಇನ್ನು ಸಮೀಪದ ಚೌಳೂರು ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಗುರುವಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಕೆಆರ್ಐಡಿಎಲ್ ವತಿಯಿಂದ 2024-25ನೇ ಸಾಲಿನಲ್ಲಿ ಸಿಎಂ ವಿಶೇಷ ಅನುದಾನದ ಅಡಿ ಒಟ್ಟು 80 ಲಕ್ಷ ವೆಚ್ಚದ ಹೈಟೆಕ್ ಶಾಲಾ ಕೊಠಡಿಗಳ ನಿರ್ಮಾಣ ಭೂಮಿ ಪೂಜೆ ಕಾರ್ಯ ನೆರವೇರಿಸಿ ಮಾತನಾಡಿದರು. ಚೌಳೂರು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನ ಆಗಿದ್ದು, ಇಲ್ಲಿನ ಶಾಲೆಗೆ ಸರ್ಕಾರದ ವತಿಯಿಂದ ಎಲ್ಕೆಜಿ, ಯುಕೆಜಿ ಆರಂಭಿಸಲು ಅಗತ್ಯ ಪ್ರಕ್ರಿಯೆ ಹಾಗೂ ಸರ್ಕಾರಿ ಶಾಲೆಗೆ ಇರುವ 12 ಎಕರೆ ಭೂದಾನ ಜಮೀನು ಗುರುತಿಸಿ ಶಾಲಾ ಸುಪರ್ದಿಗೆ ನೀಡಲು ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳುವಂತೆ ಬಿಇಒ ಅವರಿಗೆ ಸೂಚಿಸಿದರು. ಇನ್ನು ಇದೇ ವೇಳೆ ಗ್ರಾಮಸ್ಥರು ಸರ್ಕಾರದ ವತಿಯಿಂದ ಎಲ್ಕೆಜಿ, ಯುಕೆಜಿ ಆರಂಭಿಸಲು ಹಾಗೂ ಶಾಲೆಗೆ ಮೀಸಲಿರುವ 12 ಎಕರೆ ಭೂಮಿಯನ್ನ ಉಳಿಸಿಕೊಡುವಂತೆ ಹಾಗೂ ತೋಟದ ಜನ ವಸತಿ ಪ್ರದೇಶದಿಂದ ಬರುವಂತಹ ಮಕ್ಕಳಿಗೆ ತಮ್ಮ ಅನುದಾನದಲ್ಲಿ ಶಾಲೆಗೆ ಒಂದು ವಾಹನ ಒದಗಿಸುವಂತೆ ಶಾಸಕರಲ್ಲಿ ಮನವಿ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾವ್ಯ, ಮುಖ್ಯ ಶಿಕ್ಷಕ ಡಿ ಮಾಲಿಂಗಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಮಹಂತೇಶ್, ನಗರಸಭಾ ಸದಸ್ಯ ರಮೇಶ್ ಗೌಡ, ಗ್ಯಾರಂಟಿ ಸಮಿತಿಯ ಕೇಶವ, ಕೆಡಿಪಿ ಸದಸ್ಯ ಬಸವರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಶಿಧರ್, ಕೆಆರ್ಐಡಿಎಲ್ನ executive engineer Umesh Nayak, engineer Sridhar, BEO Suresh, BESCOM engineer Shivaprasad, ಕೃಷಿ ಇಲಾಖೆ ಅಧಿಕಾರಿ ಜೀವನ್ ಕುಮಾರ್, ಗುತ್ತಿಗೆದಾರ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯ ಅಂಬುಜಾ, ಲತಾ, ಕಂಗಣ್ಣ, ಪ್ರಕಾಶ್, ಮುಖಂಡರಾದ ಪ್ರಕಾಶ್, ವೀರೇಶ್ ಕುಮಾರ, ವೀರಣ್ಣ, ಜೆಸಿಬಿ ಕೃಷ್ಣಮೂರ್ತಿ, ಯಲ್ಲಪ್ಪ, ಶಿಕ್ಷಕರಾದ ಸದಾನಂದಪ್ಪ, ಗಂಗಮ್ಮ, ಮಂಜುಳಾ ಮತ್ತು ಇತರರು ಹಾಜರಿದ್ದರು. ವರದಿ ಮಂಜುನಾಥ್, ಪರಶುರಾಮಪುರ.